ನಮಸ್ಕಾರ, Bheema Paakashaleಗೆ ಸ್ವಾಗತ. ನೋಡಿ, ಇವತ್ತು ನಾನೊಂದು ಕೆಸುವಿನ ಎಲೆ ಪತ್ರೊಡೆಯೆಲ್ಲ ಎಲೆಗೆ ಹಚ್ಚಿ ಎಲ್ಲ ಮಾಡುತ್ತಿಲ್ಲ. ನಾನು ಇದರಲ್ಲಿ ಒಂದು ಬೋಂಡ ಮಾಡುವುದನ್ನು ನಿಮಗೆ ತೋರಿಸ್ತೇನೆ. ಇದಕ್ಕೇನೆಲ್ಲ ಮಸಾಲೆ ಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಎಲೆ ತುಂಬ ಚೆಂದ ಇದೆ. ಇದು ತುಂಬ ಬಾಯಿ ತುರಿಸುವಂಥದ್ದೇನಲ್ಲ, ಸ್ವಲ್ಪ ಕಸಿ ಒಳ್ಳೆದಿದೆ. ಈ ನಾರೆಲ್ಲ ಇದೆಲ್ಲ ತೆಗಿಬೇಕು. ಇದೆಲ್ಲ ಒಳಗಿನದು ನೋಡಿ, ಇದು ಮಾತ್ರ ತೆಗಿಬೇಕು. ಈ ನರ ಎಲ್ಲ ಹಾಕಬಾರ್ದು. ನೋಡಿ, ಈ ರೀತಿಯಲ್ಲಿ ತೆಗಿಬೇಕು. ಅದು ದೊಡ್ಡದಿದೆಯಲ್ಲ, ನನಗೆ ಕೈಯಲ್ಲಿ ಇಟ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ನಾನು ತೆಗಿಲಿಕ್ಕೆ ನಾರು ನೋಡಿ, ಇದು ನಾರೆಲ್ಲ ಬರುವುದಿಲ್ಲ, ಒಳ್ಳೆದಾಗ್ತದೆ ನೋಡಿ. ಈ ರೀತಿಯಲ್ಲಿ ನೋಡಿ, ನಾರು ಬರುವುದಿಲ್ಲ. ನೋಡಿ, ಇದು ನಮಗೆ ಬೇಡ. ನೋಡಿ, ಈಗೆಲ್ಲ ತಕ್ಕೊಂಡಾಗಿದೆಯಲ್ಲ, ಇದನ್ನೀಗ ನಾವು ಕಟ್ ಮಾಡಬೇಕು. ಸಣ್ಣ ಹಚ್ಚಿಕೊಳ್ಬೇಕು. ಈಗ ಕೊಚ್ಚುತ್ತಾ ಕೊಚ್ಚುತ್ತಾ ಸ್ವಲ್ಪ ದೊಡ್ಡ ದೊಡ್ಡ ಎಲೆ ಇತ್ತಲ್ವ, ಅದಕ್ಕೆ ಅದು ಸ್ವಲ್ಪ ಪೀಸೆಲ್ಲ ಅಗಲ ಅಗಲ ಬಂದಿದೆ. ಚಿಕ್ಕದಾಗಿ ಹಚ್ಚಿಕೊಂಡ್ರೆ ಅದು ಬೋಂಡಾಗುವಾಗ ಅದು ಎಲೆ ಅಲ್ಲ, ಅಲ್ಲೇ ಬಿಸಿಗೆ ಬಾಡ್ತದೆ. ನಾನು ಕಳೆದ ಸರಿ ಕೆಸುವಿನ ದೋಸೆ ಹಾಕಿದ್ದೆ ನಾನು.
ನೋಡಿ, ಇನ್ನೂ ಹೀಗೆ ಸಣ್ಣ ಮಾಡಲಿಕ್ಕೆ ಆಗ್ತದೆ. ಇಷ್ಟು ಸಣ್ಣ ಹಚ್ಚಿಕೊಳ್ಬೇಕು. ಮತ್ತು ಎಲೆ ಅಲ್ವಾ, ಬಿಸಿಗೆ ಅದು ಬೇಗನೆ ಮೆಲ್ಟ್ ಆದಾಗೆ ಆಗ್ತದೆ ನೋಡಿ. 350 ಗ್ರಾಮ್ ಅಕ್ಕಿ ಇದೆ ಬೋಂಡಕ್ಕೆ. ಈಗ ಅದಕ್ಕೆ ನಾನು 1 ಚಮಚದಷ್ಟು ಮೆಂತೆ ಹಾಕ್ತಾ ಇದ್ದೇನೆ. ಒಂದು 5 ಚಮಚದಷ್ಟು ಉದ್ದಿನಬೇಳೆ ಇದೆ, ಅದು ಸಹ ಇದಕ್ಕೆ ಹಾಕ್ತಾ ಇದ್ದೇನೆ. ನೀರು ಹಾಕಿ ನೆನೆಸಿಡ್ತಾ ಇದ್ದೇನೆ. 2 ಗಂಟೆ ಹೊತ್ತು ನೆನೆಸಿಟ್ಕೊಳ್ಬೇಕು. ಅಕ್ಕಿ ಮತ್ತು ಉದ್ದು ಮೆಂತೆ ಸರಿಯಾಗಿ ನೆನೆಲಿ 2 ಗಂಟೆ ಹೊತ್ತು ನೆನೆಸಿಟ್ಕೊಳ್ತಾ ಇದ್ದೇನೆ. ಕಡಲೆಬೇಳೆ ಹಾಕಲಿಕ್ಕೆ ನೆನಪಾಯಿತು, ಈಗ ಅದಕ್ಕೇನೆ ಕಡಲೆಬೇಳೆ ಹಾಕ್ತಾ ಇದ್ದೇನೆ.
ನೋಡಿ ಸ್ನೇಹಿತರೆ, ಅಕ್ಕಿ 2 ಗಂಟೆ ಬೇಳೆ ಎಲ್ಲ ಹಾಕಿ ನೆನೆಸಿದ್ದು ಒಳ್ಳೆ ನೆಂದಿದೆ. ಈಗ ಇದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೇನೆ. ಈಗ ನಾನು ಮಿಕ್ಸಿಗೆ ಹಾಕಿ ರುಬ್ಬಿಕೊಳ್ಳಿಕ್ಕೆಲ್ಲ ತಯಾರಿ ಮಾಡಿಕೊಳ್ತಾ ಇದ್ದೇನೆ. ಈಗ ಮುಕ್ಕಾಲು ತೆಂಗಿನಕಾಯಿ ಹಾಕಿದ್ದೇನೆ. ಒಂದು ಕಾಯಿಯಲ್ಲಿ ಮುಕ್ಕಾಲು ಭಾಗ ತೆಂಗಿನಕಾಯಿ ಹಾಕಿದ್ದೇನೆ ನಾನು, ಅಂದರೆ 1.5 ಗಡಿ ಹಾಕಿದ್ದೇನೆ. ನೋಡಿ, ಹುಳಿ ಇಡೀ ಅಡಿಕೆ, ಒಂದು ಇಡೀ ಅಡಿಕೆಯಷ್ಟು ಗಾತ್ರದ ಹುಳಿ, ಮೆಣಸು ಖಾರಕ್ಕೆ, ಇಂಗು ಮತ್ತು ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೇನೆ. ಅರಶಿನ ಹಾಕ್ಕೊಳ್ತಾ ಇದ್ದೇನೆ.
ಈಗ ನೋಡಿ, 1 ಸ್ಪೂನ್ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕಮ್ಮಿ ಆದರೆ ಮತ್ತೆ ಹಾಕ್ಕೊಂಡ್ರೆ ಆಯಿತು. ಇದನ್ನೀಗ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಸ್ವಲ್ಪ ಗಟ್ಟಿಯಾಗಿ ರುಬ್ಬಿಕೊಳ್ಬೇಕು. ಬೋಂಡ ಮಾಡಲಿಕ್ಕೆ ಎಷ್ಟು ಗಟ್ಟಿ ಬೇಕು ಆ ಹದದಲ್ಲಿ ರುಬ್ಬಿಕೊಳ್ಬೇಕು. ನೋಡಿ, ಇಷ್ಟು ಗಟ್ಟಿಯಾಗಿ ರುಬ್ಬಿಕೊಂಡಿದ್ದೇನೆ. ನೋಡಿ, ಬೋಂಡ ಕಟ್ಟಲಿಕ್ಕೆ ಸಹ ಒಳ್ಳೆಯದಾಗ್ತಾ ಉಂಟು. ಈ ಹದದಲ್ಲಿ ನೀವು ರುಬ್ಬಿಕೊಂಡ್ರೆ ಇನ್ನೀಗ ಕಟ್ ಮಾಡಿ ಇಟ್ಕೊಂಡಂತಹ ಕೆಸುವಿನ ಸೊಪ್ಪು ಹಾಕುವಾಗ ಕರೆಕ್ಟ್ ಆಗ್ತದೆ. ನೋಡಿ, ಕಟ್ ಮಾಡಿ ಇಟ್ಕೊಂಡಂತಹ ಕೆಸುವಿನ ಸೊಪ್ಪನ್ನು ಈಗ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ತೇನೆ. ಬೇಕಾದಷ್ಟು ಹಾಕ್ಕೊಂಡ್ರೆ ಆಯಿತು. ಇನ್ನೊಮ್ಮೆಗೆ ಇದಕ್ಕೆ ಸ್ವಲ್ಪ ಮಸಾಲೆ ಮಾಡಿಕೊಂಡು ರೊಟ್ಟಿ ಥರ ಮಾಡಿಕೊಂಡ್ರೂ ಊಟಕ್ಕೆ ಭಾರಿ ಒಳ್ಳೆಯದಾಗ್ತದೆ. ಇದರ ಹಿಂದೆಯೇ ನಾನು ಅದು ರೊಟ್ಟಿ ಮಾಡೋದು ಹೇಗಂತ ನಾನು ರೆಸಿಪಿ ಹಾಕಿದ್ದೇನೆ, ನೋಡಿಕೊಳ್ಳಿ. ನೋಡಿ, ಈ ಹದದಲ್ಲಿ ಕಲಸಿಕೊಂಡಿದ್ದೇನೆ. ನೋಡಿ, ಇನ್ನು ಇದಕ್ಕೆ ಒಂದು 2 ಚಮಚ ಬಾಂಬೆ ರವೆ ಹಾಕಲಿಕ್ಕಿದೆ, ಮತ್ತು ಒಂದು ಈರುಳ್ಳಿಯನ್ನು ಹಚ್ಚಿಕೊಳ್ಳಲಿಕ್ಕಿದೆ. ಅಂದರೆ ಇದೆಲ್ಲ ಹಾಕಿದರೆ ಈ ಕೆಸುವಿನ ಬೋಂಡ ಭಾರಿ ಟೇಸ್ಟ್ ಆಗ್ತದೆ. ಇದು ನಾನೀಗ ಹದ ಮಾಡುವಾಗಲೇ ನನ್ನ ಬಾಯಲ್ಲಿ ನೀರು ಬರ್ತಾ ಉಂಟು. ಅಂದರೆ ಅದರ ರುಚಿ ನನಗೆ ಗೊತ್ತು, ನಾನು ಮೊದಲು ಮಾಡಿ ತಿಂದಿದ್ದೇನೆ. ಹಾಗಾಗಿ ನೋಡಿ, ಈ ಹದದಲ್ಲೇ ಮಾಡಿಕೊಳ್ಳಿ, ಆಗ ಎಣ್ಣೆ ಕುಡಿಯುವುದಿಲ್ಲ, ಉಂಡೆ ಕಟ್ಟಲಿಕ್ಕೆ ಒಳ್ಳೇದು ಬರ್ತದೆ. ನೋಡಿ ನೋಡಿ ಸ್ನೇಹಿತರೆ, ನಾನಿದು ಒಂದು 10 ನಿಮಿಷ ಕಡ್ದದ್ದನ್ನು ಹಿಟ್ಟು ಹಾಗೆ ಇಟ್ಟಿದ್ದೇನೆ, ಸ್ವಲ್ಪ ಎಲ್ಲದು ಸಟ್ಟಾಗಲಿ ಅಂತ. ಈಗ ಅದಕ್ಕೀಗ ನಾನು ಬಾಂಬೆ ರವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಒಂದು 2 ಚಮಚ ಆಗುವಷ್ಟು. ಮತ್ತು ಒಂದೇ ಒಂದು ಈರುಳ್ಳಿಯನ್ನು ಹಚ್ಚಿಟ್ಟಿದ್ದೇನೆ. ಏನು ತುಂಬ ಚಿಕ್ಕದಾಗಿ ಹಚ್ಚಬೇಕಂತೇನಿಲ್ಲ, ಯಾಕಂದರೆ ಪೋಡಿ ಮಾಡಲಿಕ್ಕಲ್ವಾ. ಇದನ್ನೀಗ ನಾನು ಕಲಸಿಕೊಂಡು ಎಣ್ಣೆಗೆ ಬಿಡ್ತಾ ಇದ್ದೇನೆ. ಎಣ್ಣೆ ಕಾದಿದೆ. ಈಗ ನಾನು ನೋಡಿ ಈ ಥರ ಸೈಜಿನಲ್ಲಿ ಬಿಡ್ತಾ ಇದ್ದೇನೆ.
ನೋಡಿ, ಕಾಯ್ತಾ ಇದೆ. ನೋಡಿ, ಎಷ್ಟು ಒಳ್ಳೆದಾಗಿದೆ ನೋಡಿ. ಏನು ಎಣ್ಣೆಯಲ್ಲಿ ಬಿಟ್ಕೊಳ್ಳಿಲ್ಲ, ಏನಿಲ್ಲ. ಅಂದರೆ ಹಿಟ್ಟು ಹದವಾಗಿ ಬೋಂಡಕ್ಕೆ ಎಷ್ಟು ಬೇಕೋ ಅಷ್ಟು ಗಟ್ಟಿಯಾದ ಹಿಟ್ಟು, ಹಾಗಾಗಿ ಆರಾಮಾಗಿ ಎಣ್ಣೆಯಲ್ಲಿ ಬೇಯ್ತಾ ಉಂಟು. ನೋಡಿ ಸ್ನೇಹಿತರೆ, ಕೆಸುವಿನ ಎಲೆಯ ಬೋಂಡ ಹೇಗಿದೆ ನೋಡಿ, ಎಷ್ಟು ಚಂದ ಕಲ್ಲರ್ ಬಂದಿದೆ ನೋಡಿ. ನೋಡಿ, ಒಳ್ಳೆ ಕಲ್ಲರ್ ಬಂದಿದೆ ನೋಡಿ. ಓಪನ್ ಮಾಡ್ತೇನೆ, ಒಳಗಡೆ ಎಲ್ಲ ಭಾರಿ ಚಂದ ಬೆಂದಿದೆ ನೋಡಿ, ಚೆನ್ನಾಗಾಗಿದೆ. ಪರಿಮಳ ಬರ್ತಾ ಉಂಟು, ತಿನ್ನುವ ತಿನ್ನುವ ಅಂತ ಆಗ್ತಾ ಉಂಟು. ಆದರೆ ನಾನೀಗ ನನಗೆಷ್ಟು ಬೇಕೋ ಅಷ್ಟನ್ನೇ ಕಾಯಿಸಿಕೊಂಡಿದ್ದೇನೆ. ನೋಡಿ, ಇಲ್ಲಿ ಹಿಟ್ಟು ಹಾಗೆ ಇದೆ. ಇದು ಬೇಕಾದಾಗ ನಾವು ಎಣ್ಣೆಯಲ್ಲಿ ಹಾಕಿ ಕಾಯಿಸಿಕೊಂಡ್ರೆ ಆಯಿತು. ಈಗ ಯಾಕೆ ಕಾಯಿಸಿ ತಣ್ಣಗೆ ಮಾಡೋದಲ್ವಾ? ಇದನ್ನು ನೀವು ಮಾಡಿ ಇಟ್ಕೊಂಡ್ರೆ ಮನೆಯಲ್ಲಿ ಯಾರಾದರೂ ಗೆಸ್ಟು ಮನೆಗೆ ಬಂದಾಗ ಕೂಡಲೇ ಅವರಿಗೊಂದು ಸ್ಪೆಷಲ್ ಆದ ಕೆಸುವಿನ ಬೋಂಡ ಮಾಡಿ ಕೊಟ್ಟ ಹಾಗೆ ಆಗ್ತದೆ. ಇದು ಒಂದು ಅತಿಥಿಗಳಿಗೆ ಸ್ಪೆಷಲ್. ಈ ರೆಸಿಪಿಯನ್ನು ನೀವು ಮಾಡಿಕೊಳ್ಳಿ ಸ್ನೇಹಿತರೆ, ತಿನ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೆ.